ವೀಕ್ಷಕರೇ, ಈ ಸಿದ್ದರಾಮಯ್ಯ ಅನ್ನುವ ಹೆಸರೇ ಹಾಗೆ, ಅದೊಂದು ದೊಡ್ಡ ಶಕ್ತಿ. ಅಲ್ಪಸಂಖ್ಯಾತರಿರ್ಬೋದು, ಹಿಂದುಳಿದವರು ಇರ್ಬೋದು, ಅಥವಾ ದಲಿತರಿರ್ಬೋದು, ಯಾವುದೇ ಹಿಂದುಳಿದ ವರ್ಗ ಇರ್ಬೋದು, ಸಿದ್ದರಾಮಯ್ಯ ಅವರನ್ನು ಅವರು ದೊಡ್ಡ ಶಕ್ತಿ ಅಂತಾನೆ ಪರಿಗಣಿಸ್ತಾರೆ. ಇಂಥ ಸಿದ್ದರಾಮಯ್ಯ ಅವರಿಗೆ ಮೊದಲ ಬಾರಿ ತಮ್ಮ ಬಜೆಟ್ ಅನ್ನ ಮಂಡನೆ ಮಾಡುವಾಗ ಒಂದಿಷ್ಟು ಟೀಕೆಗಳು ಬರುತ್ತೆ, ಒಂದಿಷ್ಟು ಟಿಪ್ಪಣಿಗಳು ಬರುತ್ತೆ, ಒಂದಿಷ್ಟು ಆ ದೊಡ್ಡ ದೊಡ್ಡ ನಾಯಕರೇ ಅವ್ರ ಬಗ್ಗೆ ಮಾತನಾಡ್ಬಿಡ್ತಾರೆ. ಕುರಿ ಲೆಕ್ಕ ಹಾಕೋಕ್ ಬರದೇ ಇರೋ ಸಿದ್ದರಾಮಯ್ಯ ಈ ರಾಜ್ಯದ ಬಜೆಟ್ ಅನ್ನ ಎಷ್ಟರ ಮಟ್ಟಿಗೆ ಮಂಡಿಸ್ತಾರೆ? ಐವತ್ತೋ ನೂರೋ ಕುರಿಗಳಿದ್ರೆ ಆ ಕುರಿಗಳನ್ನು ಲೆಕ್ಕ ಹಾಕಕ್ ಬರಲ್ಲ. ಹೇಳಿ ಕೇಳಿ ಕುರುಬ ಸಮುದಾಯದಿಂದ ಬಂದಂತವ್ರು ಇಂಥ ನಾಯಕ ಬಜೆಟ್ ಮಂಡಿಸ್ತಾರಾ? ಬಜೆಟ್ ಮಂಡಿಸುವಂತ ತಾಕತ್ತಿದ್ಯಾ ಅನ್ನುವ ಪ್ರಶ್ನೆಯನ್ನ ರಾಜ್ಯದ ದೊಡ್ಡ ದೊಡ್ಡ ನಾಯಕರು ಅನಿಸ್ಕೊಂಡವರು ಮಾತಾಡ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರಿಗೆ ಒಂದು ಛಲ ಬರುತ್ತೆ. ರಾಜ್ಯದಲ್ಲಿ ಅತ್ಯುತ್ತಮ ಬಜೆಟ್ ಕೊಟ್ಟಂತ ಕೀರ್ತಿ ಯಾರಿಗಾರು ಇದ್ರೆ ಈಗ ಸದ್ಯದ ಮಟ್ಟಿಗೆ ಅದು ಸಿದ್ದರಾಮಯ್ಯ ಅವರಿಗೆ. ಹದಿನಾರು ಬಜೆಟ್ ಅನ್ನ ಮಂಡಿಸಿ ಆರ್ಥಿಕ ತಜ್ಞ ಅನ್ನೋ ಮಟ್ಟಕ್ಕೆ ಸಿದ್ದರಾಮಯ್ಯ ಅವರು ಬಜೆಟ್ ಮಂಡಿಸೋದ್ರಲ್ಲಿ ಅಷ್ಟು ಪ್ರಾವೀಣ್ಯತೆಯನ್ನು ಹೊಂದಿದ್ದಾರೆ, ಅಷ್ಟು ಚಾಣಾಕ್ಷತೆಯನ್ನು ಹೊಂದಿದ ಹೊಂದಿದ್ದಾರೆ. ಆರ್ಥಿಕ ಇಲಾಖೆಯ ಅಧಿಕಾರಿಗಳಿಗೇನೆ ಸಲಹೆ ಕೊಡೋ ಮಟ್ಟದಲ್ಲಿ ಸಿದ್ದರಾಮಯ್ಯ ಅವರು ಬೆಳೆದ ಬೆಳ ಬೆಳೆದಿದ್ದಾರೆ. ಈ ಬಾರಿ ಮಾರ್ಚ್ನಲ್ಲಿ ಬರುವಂತ ಬಜೆಟ್ ಅನ್ನು ಅವರು ಮಂಡಿಸಿದ್ರೆ ಇದು ಅವರ ಹದಿನೇಳನೇ ಬಜೆಟ್. ರಾಜ್ಯದ ಇತಿಹಾಸದಲ್ಲಿ ಇಷ್ಟೊಂದು ಬಜೆಟ್ ಅನ್ನ ಯಾರೂ ಕೂಡ ಮಂಡಿಸಿಲ್ಲ. ಮೊನ್ನೆ ತಾನೇ ಕೇಂದ್ರ ಸಚಿವೆ, ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಬಜೆಟ್ ಅನ್ನು ಮಂಡಿಸಿದ್ರು. ಅದು ಅವ್ರದ್ದು ಒಂಬತ್ತನೇ ಬಜೆಟ್. ಅವರಿಗೂ ಕೂಡ ಕೀರ್ತಿ ಇದೆ, ಆ ಅತಿ ಹೆಚ್ಚು ಬಜೆಟ್ ಅನ್ನೇ ಮಂಡಿಸಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಅವರ ದಾಖಲೆಯನ್ನ ಇನ್ನು ಸದ್ಯಕ್ಕಂತೂ ಯಾರೂ ಮುರಿಯುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಯಡಿಯೂರಪ್ಪನವರು ಬಹಳ ಸಾರಿ ಮುಖ್ಯಮಂತ್ರಿಗಳಾದರು, ಕೆಲವು ಅವಧಿಯಲ್ಲಿ ಕಡಿಮೆ ಅವಧಿಗೆ, ಕೆಲವು ಸಂದರ್ಭದಲ್ಲಿ ಹೆಚ್ಚು ಅವಧಿಗೆಲ್ಲ ಆಯ್ಕೆ ಆಗಿ ಬಜೆಟ್ ಅನ್ನು ಮಂಡಿಸಿದ್ರು. ಆದರೆ ಈಗ ಕರ್ನಾಟಕದಲ್ಲಿ ಇರುವ ಇತಿಹಾಸದಲ್ಲಿ ಇರುವಂತಹ ಯಾವುದೇ ಮುಖ್ಯಮಂತ್ರಿ ಕೂಡ ಸಿದ್ದರಾಮಯ್ಯ ಅವರನ್ನ ಬಜೆಟ್ ಅನ್ನ ಮುರಿಯೋದಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯ ಅವ್ರದ್ದು ಇದೊಂದೇ ದಾಖಲೆ ಅಲ್ಲ. ಅತಿ ಸುದೀರ್ಘ ಅವಧಿಯ ಮುಖ್ಯಮಂತ್ರಿ ದೇವರಾಜ್ ಅರಸು ಅವರ ಆಳ್ವಿಕೆ ನಂತರ ಅಂತ ಇತ್ತು. ಆದ್ರೆ ಅವರ ದಾಖಲೆಯನ್ನು ಕೂಡ ಸರಿಗಟ್ಟಿಬಿಟ್ರು, ಅವರ ದಾಖಲೆಯನ್ನು ಕೂಡ ಮುರಿದಾಕ್ಬಿಟ್ರು. ಸುದೀರ್ಘ ಅವಧಿ ಮುಖ್ಯಮಂತ್ರಿ ಯಾರಪ್ಪ ಅಂದ್ರೆ ಅದು ಕೂಡ ಸಿದ್ದರಾಮಯ್ಯ ಅವರೇ. ಈ ಸಮಯದಲ್ಲಿ ಏನು ಅಧಿಕಾರ ಹಂಚಿಕೆ ಸೂತ್ರ, ಫಿಫ್ಟಿ ಫಿಫ್ಟಿ ಸೂತ್ರ, ಇದೆಲ್ಲ ಮಾತು ಬರ್ತಾ ಇದೆಯಲ್ಲ, ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಹಳ ಆಕ್ಟಿವ್ ಆಗಿದ್ದಾರೆ. ಅವಧಿಗೂ ಮೊದಲೇನೆ ಎಲ್ಲ ಇಲಾಖೆಗಳ, ಅದು ಪಿ ಡಬ್ಲ್ಯೂ ಡಿ ಇರ್ಬೋದು, ಸಮಾಜ ಕಲ್ಯಾಣ ಇರ್ಬೋದು, ಮಹಿಳಾ ಕಲ್ಯಾಣ ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಖಾತೆ ಇರ್ಬೋದು, ಶಿಕ್ಷಣ ಇರ್ಬೋದು, ಸ್ಥಾಯಿ ಸಮಿತಿ ಇರ್ಬೋದು, ಹೀಗೆ ಎಲ್ಲ ಇಲಾಖೆಗಳ ಸಭೆಯನ್ನ ಕರೆದಿದ್ದಾರೆ. ಪ್ರತಿಯೊಂದು ಇಲಾಖೆಗಳಲ್ಲೂ ಏನೇನು ಅಹವಾಲಿದೆ ಅನ್ನೋದನ್ನ ಅಧಿಕಾರಿಗಳ ಜೊತೆ ಕೂತ್ಕೊಂಡು ಕಳೆದ ಹದಿನೈದು ದಿನದಿಂದನೂ ಒಂದಾದ ಮೇಲೆ ಒಂದು ಮೀಟಿಂಗ್, ಒಂದಾದ ಮೇಲೆ ಒಂದು ಮೀಟಿಂಗ್, ಒಂದಾದ ಮೇಲೆ ಒಂದು ಮೀಟಿಂಗ್ ಅನ್ನ ಮಾಡ್ತಾನೆ ಇದ್ದಾರೆ. ಕಂಡೀಷನ್ ಅನ್ನ ಹಾಕಿದ್ದಾರೆ. ಅಧಿಕಾರಿಗಳು, ಮಂತ್ರಿಗಳು ಯಾವ ಕಾರಣಕ್ಕೂ ಕೂಡ ತಾವು ಕರೆದಿರುವ ಮೀಟಿಂಗ್ ಅನ್ನ ತಪ್ಪಿಸೋ ಹಂಗಿಲ್ಲ. ವಿತ್ ಎವಿಡೆನ್ಸ್ ನಿಮ್ಮ ಇಲಾಖೆಯಲ್ಲಿ ಏನೇನು ಕೆಲಸ ಆಗಬೇಕು ಅನ್ನೋದನ್ನ ನೀವು ಬ್ಲಿ ಬ್ಲೂ ಪ್ರಿಂಟ್ ಅನ್ನ ತರಬೇಕು. ಅಲಾಕೇಟ್ ಮಾಡೋದು ಆರ್ಥಿಕ ಇಲಾಖೆಗೆ ಬಿಟ್ಟಂತ ವಿಚಾರ. ಆದ್ರೆ ನಿಮ್ಮ ಇಲಾಖೆಯಿಂದ ಏನೇನು ಅಹವಾಲಿದೆಯಲ್ಲ, ಈ ಅಹವಾಲನ್ನ ನೀವು ಸ್ಟಡಿ ಮಾಡಿ, ಗ್ರೌಂಡ್ ಲೆವೆಲ್ ವರ್ಕ್ ಮಾಡಿ, ಅದರ ಬೇಡಿಕೆಗಳ ಪಟ್ಟಿ ನಮಗೆ ಬರಬೇಕು ಅನ್ನುವ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ಇವತ್ತು ಜಲಸಂಪನ್ಮೂಲ ಇಲಾಖೆಯ ಮೀಟಿಂಗ್ ಅನ್ನು ಕರೆದಿದ್ದಾರೆ. ಹೇಳಿ ಕೇಳಿ ಬೆಂಗಳೂರಿನ ಉಸ್ತುವಾರಿ ಸಚಿವರು ಡಿ ಕೆ ಶಿವಕುಮಾರ್ ಅವರೇ ಜಲಸಂಪನ್ಮೂಲ ಇಲಾಖೆ ಮತ್ತು ಬೆಂಗಳೂರಿನ ಉಸ್ತುವಾರಿ ಎರಡೂ ಕೂಡ ಅವ್ರ ಕೈಯಲ್ಲಿದೆ. ರಾಜ್ಯದ ಡಿ ಸಿ ಎಂ ಕೂಡ ಹೌದು. ಡಿ ಸಿ ಎಂಗೆ ಪದನಿಮಿತ್ತ ಬಿಟ್ರೆ ಶಾಸನಾತ್ಮಕವಾಗಿ ಅಂತಹ ವಿಶೇಷ ಪವರ್ ಏನಿಲ್ಲ. ಆದರೆ ಈ ಹಿಂದೆ ಕೂಡ ಎರಡು ಮೂರು ನಾಲ್ಕು ಮೂರು ಡಿ ಸಿ ಎಂಗಳು ಆದಂತ ಪ್ರಮೇಯವನ್ನು ನೋಡಿದ್ರಿ. ಆದ್ರೆ ಈ ಬಾರಿ ಡಿ ಸಿ ಎಂ ಒಂದು ಕಂಡೀಷನ್ ಹಾಕಿದ್ರು. ಒಂದು ವೇಳೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಮಾಡೋದಕ್ಕೆ ನನ್ನ ಒಪ್ಪಿಗೆ ಅಂತ ಸಮ್ಮತಿಸಿದಂತ ಸಂದರ್ಭದಲ್ಲಿ ಡಿ ಸಿ ಎಂ ಒಬ್ಬರೇ ಇರಬೇಕು ಅನ್ನೋದನ್ನ ಹೇಳಿದ್ರು. ಅದನ್ನ ಕೆ ಸಿ ವೇಣುಗೋಪಾಲ್ ಮತ್ತೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಇಬ್ರು ಮುದ್ರೆಯನ್ನು ಒತ್ತಿದ್ರು. Only one D C M ಅನ್ನೋದನ್ನ ಆಯ್ಕೆ ಆದಂತ ಸಂದರ್ಭದಲ್ಲೇ ಹೇಳಿದ್ರು. ಜಲಸಂಪನ್ಮೂಲ ಇಲಾಖೆಯ ಅಧಿಕಾರಿಗಳ ಮೀಟಿಂಗ್ ಅನ್ನ ಕರೆದಂತ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಇವತ್ತು ಡೆಲ್ಲಿಗೆ ಹಾರಿದ್ದಾರೆ. ಯಾಕೆ ಹಾರಿದ್ರು ಡಿ ಕೆ ಶಿವಕುಮಾರ್? ಡೆಲ್ಲಿಗೆ ಹೋಗೋದ್ರ ಉದ್ದೇಶ ಏನು? ಇದೆಲ್ಲದರ ಹಿಂದೆ ಒಂದಿಷ್ಟು ರಾಜಕೀಯ ಚರ್ಚೆಗಳಿದ್ದಾವೆ. ಯಾಕೆ ಹೋಗ್ತಾ ಇದ್ದಾರೆ, ಏನು ಪವರ್ ಶೇರಿಂಗ್ ವಿಚಾರನೆ ಮಾತಾಡಕ್ ಹೋಗ್ತಾ ಇದ್ದಾರಾ? ಡೆಲ್ಲಿಯಲ್ಲಿ ಯಾರ್ಯಾರು ಮಾತಾಡೋದಕ್ಕೆ ಡಿ ಕೆ ಶಿವಕುಮಾರ್ ಅವರಿಗೆ ಸಿಗ್ತಾರೆ? ಈ ಹಿಂದೆ ಹೋದಂತ ಸಂದರ್ಭದಲ್ಲಿ ಯಾರ್ಯಾರು ಸಿಕ್ಕಿದ್ರು? ರಾಹುಲ್ ಗಾಂಧಿ ಅವರು ಯಾಕೆ ಸಿಕ್ಕಿಲ್ಲ? ಅದ್ರ ನಡುವೆ ಈ ಶಾಸಕರಿದಾರಲ್ಲ, ಡಿ ಕೆ ಬಣದ ಶಾಸಕರು ಅಂತ ನಾವೇನ್ ಗುರುಸ್ಕೊಂಡ್ ಗುರುತಿಸಿದೀವಲ್ಲ, ಅಥವಾ ಅವರೇ ಗುರುತಿಸ್ಕೊಂಡಿದಾರಲ್ಲ, ನಾವು ಗುರುತಿಸ್ವಿ ಅನ್ನೋದಕ್ಕಿಂತ ಅವರವರೇ ಒಬ್ಬರಾದ ಮೇಲೆ ಒಬ್ಬರು ಹೇಳಿಕೆ ಕೊಡ್ತಾ ಇದ್ದಾರೆ. ಬಸವರಾಜ್ ಶಿವಗಂಗಾ ಆಯ್ತು, ಇಕ್ಬಾಲ್ ಹುಸೇನ್ ಆಯ್ತು, ಇನ್ನು ನಮ್ಮ ಬೆಳಗಾವಿ ವಿಚಾರಕ್ಕೆ ಬರೋದಾದ್ರೆ ಎಂ ಎಲ್ ಸಿ ಚನ್ನರಾಜ್ ಹಟ್ಟಿಹೊಳಿ ಆಯ್ತು. ಹೀಗೆ ಒಬ್ಬರಾದ ಮೇಲೆ ಒಬ್ರು ಡಿ ಕೆ ಮುಂದಿನ ಸಿ ಎಂ ಅನ್ನೋದನ್ನ ಒತ್ತು ಒತ್ತು ಹೇಳ್ತಾ ಇದ್ದಾರೆ. ಹಾಗಂತ ಸಿದ್ದರಾಮಯ್ಯ ಬಣದ ಶಾಸಕರೇನು ಸುಮ್ಮನೆ ಕೂತ್ಕೊಂಡಿಲ್ಲ. ಸ್ವತಃ ಸಿದ್ದರಾಮಯ್ಯವರ ಪುತ್ರ ಸುಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ಅದಕ್ಕೆ ಬೇಕಾದಂತ ಟಾಂಗನ್ನು ಸರಿಯಾಗಿ ಕೊಡ್ತಾ ಇದ್ದಾರೆ. ಐದು ವರ್ಷ ಯಾವುದೇ ಬದಲಾವಣೆ ಇಲ್ಲ, ಐದು ವರ್ಷದ ಐದು ವರ್ಷನೂ ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ ಅನ್ನೋ ಮಾತನ್ನ ತಮ್ಮದೇ ಪುತ್ರ ಅಂದ್ರೆ ಸಿದ್ದರಾಮಯ್ಯ ಅವರು ಏನು ಹೇಳಬೇಕಾಗಿತ್ತಲ್ಲ ಆ ಮಾತನ್ನ ಯತೀಂದ್ರ ಅವರು ಹೇಳ್ತಾ ಇದ್ದಾರೆ. ಸೊ ಇವತ್ತಿನ ಸಭೆ ಇತ್ತಲ್ಲ, ಏನು ಅಧಿಕಾರಿಗಳು ಮತ್ತೆ ಸಚಿವರ ಸಭೆಯನ್ನು ಏನ್ ಕರೆದಿದ್ರು ಜಲಸಂಪನ್ಮೂಲ ಇಲಾಖೆಗೆ ಸಂಬಂಧಪಟ್ಟ ಹಾಗೆ, ಬೆಂಗಳೂರು ಮತ್ತು ಈ ಜಲಸಂಪನ್ಮೂಲ ಇಲಾಖೆ ಸಂಬಂಧಪಟ್ಟಾಗೆ ಒಂದಿಷ್ಟು ಫಂಡನ್ನು ಜಾಸ್ತಿನೇ ಅಲೋಕೇಟ್ ಮಾಡಬೇಕಾಗತ್ತೆ. ಯಾಕೆಂದ್ರೆ ಈ ಸಂಪನ್ಮೂಲಗಳು ಅಂತ ಬಂದಾಗ ಈ ಬೆಂಗಳೂರಿನ ವಿಚಾರದಲ್ಲಿ ಅಥವಾ ಇಡೀ ರಾಜ್ಯದ ವಿಚಾರದಲ್ಲಿ ಸಹಜವಾಗಿ ಜಲಸಂಪನ್ಮೂಲ ಇಲಾಖೆಗೆ ಒಂದು ಹಿಡಿ ಜಾಸ್ತಿನೇ ಅನ್ನುವಂತೆ ಫಂಡ್ ಅಲಾಕೇಟ್ ಆಗತ್ತೆ. ಇಂಥ ಸಭೆಗೆ ಡಿ ಕೆ ಶಿವಕುಮಾರ್ ಬರಲ್ಲ. ಡೆಲ್ಲಿಗೆ ಹೋಗೋದಕ್ಕೆ ಫ್ಲೈಟ್ ಬುಕ್ ಮಾಡಿದ್ರು ಡಿ ಕೆ ಶಿವಕುಮಾರ್. ಬೆಳಗ್ಗೆ ಒಂಬತ್ತು ಗಂಟೆಗೆ ಒಂದು ಫ್ಲೈಟ್ ಬುಕ್ ಮಾಡ್ತಾರೆ ದೇವನಹಳ್ಳಿ ವಿಮಾನ ನಿಲ್ದಾಣದಿಂದ ಡೆಲ್ಲಿ ವಿಮಾನ ನಿಲ್ದಾಣಕ್ಕೆ. ಆ ಫ್ಲೈಟನ್ನು ತಕ್ಷಣ ಕ್ಯಾನ್ಸಲ್ ಮಾಡ್ತಾರೆ. ಕಾರಣ ಸರಿಯಾಗಿ ಗೊತ್ತಿಲ್ಲ ಏನಂತ. ಅದಾದ ಮೇಲೆ ಹತ್ತು ಗಂಟೆಗೆ ಒಂದು ಫ್ಲೈಟ್ ಬುಕ್ ಮಾಡ್ತಾರೆ ಡೆಲ್ಲಿಗೆ ಹೋಗೋದಕ್ಕೆ. ಸೆಕೆಂಡ್ ಫ್ಲೈಟ್ ಕೂಡ ಕ್ಯಾನ್ಸಲ್. ಅದಾದ ನಂತರ ಹನ್ನೆರಡು ಮೂವತ್ತರ ಫ್ಲೈಟ್ಗೆ ಅವ್ರಿಗೆ ಡೆಲ್ಲಿಗೆ ಹೋಗೋದಕ್ಕೆ ಅಂತಿಮ ತೀರ್ಮಾನ ಮಾಡಿ ಡೆಲ್ಲಿಗೆ ಹೋಗೋದಕ್ಕೆ ಈಗಾಗಲೇ ಎರಡು ಜನರ ಮಾತುಕತೆಗೆ ಅನುಮತಿ ಸಿಕ್ಕಿದೆ ಅವರಿಗೆ. ಒಂದು K C Venugopal. K C Venugopal ಅವ್ರ ಜೊತೆ ಮೊನ್ನೆ ಅವ್ರು ಕೇರಳಕ್ಕೆ ಹೋದಂಥ ಸಂದರ್ಭದಲ್ಲೂ ಮಾತುಕತೆಗೆ ಪ್ರಯತ್ನ ಪಟ್ಟರು. ಆದರೆ ಕೆ ಸಿ ವೇಣುಗೋಪಾಲ್ ಸಿಕ್ಕಿಲ್ಲ. ಯಾಕೆಂದ್ರೆ ಕೇರಳದಲ್ಲಿ ಒಂದಿಷ್ಟು ಎಲೆಕ್ಷನ್ ಅದು ಇದು ಅಂತ ಬಿಸಿಲಿದ್ರು ಅವರು. ಅದಾದ ನಂತರ ಪ್ರಿಯಾಂಕಾ ಗಾಂಧಿ ಅವರು. ಪ್ರಿಯಾಂಕಾ ಗಾಂಧಿ ಅವ್ರನ್ನ ಯಾಕೆ ಭೇಟಿ ಮಾಡ್ತಾರೆ? ಹೋದಂಥ ಸಂದರ್ಭದಲ್ಲಿ ಎರಡು ಮೂರು ಬಾರಿ ಭೇಟಿ ಮಾಡಿ ಬಂದಿದ್ದಾರೆ ಪ್ರಿಯಾಂಕಾ ಗಾಂಧಿ ಅವ್ರನ್ನ. ಅಂತ ಅನುಕೂಲತೆ ಆದಂಗೇನು ಕಾಣಿಸ್ತಾ ಇಲ್ಲ. ಈ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ನಿರ್ಧಾರವನ್ನು ರಾಹುಲ್ ಗಾಂಧಿ ಅವರು ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಟಚ್ ಮಾಡಿದ್ದಾರೆ, ಅದು ಕೂಡ ಅಷ್ಟೊಂದು ಉಪಯೋಗ ಆಗಿಲ್ಲ. ಇಲ್ಲ ಸೋನಿಯಾ ಗಾಂಧಿ ಅವ್ರ ಮೂಲಕನೇ ಈ ವಿಚಾರ ಬಗೆಹರಿಬೇಕು, ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಗಬೇಕು, ಅಥವಾ ಇದಕ್ಕೊಂದು ಕಾಲಮಿತಿ ನಿರ್ಧಾರ ಆಗಬೇಕು. ಕಾಲಮಿತಿ ನಿರ್ಧಾರದ ಬಗ್ಗೆ ಅಷ್ಟೊಂದು ನಂಬಿಕೆ ಇದ್ದಂಗಿಲ್ಲ ಡಿ ಕೆ ಶಿವಕುಮಾರ್ ಅವ್ರಿಗೆ. ಯಾಕೆಂದ್ರೆ ಆಗಸ್ಟ್ ಕ್ರಾಂತಿ ಆಯಿತು, ಸೆಪ್ಟೆಂಬರ್ ಕ್ರಾಂತಿ ಆಯಿತು, ಅದಾದ್ಮೇಲೆ ಅಕ್ಟೋಬರ್ ಕ್ರಾಂತಿ ಆಯಿತು, ಅದಾದ್ಮೇಲೆ ಜನವರಿ ಇನ್ನೇನು ಮಕರ ಸಂಕ್ರಾಂತಿಗಾದರೂ ತಮಗೆ ಅಧಿಕಾರ ಸಿಗ್ತಾ ಇತ್ತು ಅಥವಾ ಸಿಗ್ಬೋದಿತ್ತು ಅಂತ ಅನ್ಕೊಂಡಿದ್ರಲ್ಲ, ಅದಕ್ಕೂ ಕೂಡ ಡಿ ಕೆ ಶಿವಕುಮಾರ್ ಅವ್ರಿಗೆ ಮನ್ನಣೆ ಸಿಕ್ಕಿಲ್ಲ. ಆಗಲೂ ಕೂಡ ಮತ್ತಗೇನು ವ್ಯರ್ಥ ಪ್ರಯತ್ನವೇ ಆಯಿತು ಡಿ ಕೆ ಶಿವಕುಮಾರ್ ಅವರ ವಿಚಾರದಲ್ಲಿ. ಈಗ ಶಿವರಾತ್ರಿ ಬರ್ತಾ ಇರೋ ಈ ಸಂದರ್ಭದಲ್ಲಿ ಈ ಈ ಮತ್ತಗೇನ್ ಪ್ರಯತ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ತಮ್ಮದೇ ಮನದಲ್ಲಿ ಇಷ್ಟು ದಿನ ಐವತ್ತರವತ್ತು ಶಾಸಕರು ಅಂತ ಹೇಳ್ತಾ ಇದ್ರು, ಈಗ ಶಾಸಕರ ಸಂಖ್ಯೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದಾರೆ. ತೊಂಬತ್ತು ಶಾಸಕರು ಇದ್ದಾರೆ ಅನ್ನೋದನ್ನ ಅವರ ಬಣದಲ್ಲೇ ಗುರುತಿಸ್ಕೊಂಡಿರುವಂತ ಇಕ್ಬಾಲ್ ಹುಸೇನ್ ಹೇಳ್ತಾ ಇದ್ದಾರೆ. ಎರಡು ಗುರಿ ತಪ್ಪಿದ್ರು ಕೂಡ ಮೂರನೇ ಗುರಿ ತಪ್ಪಲ್ಲ. ಈಗಾಗಲೇ ಜನವರಿ ಆರು ಒಂಬತ್ತು ಅಂತ ಎಲ್ಲ ಡೇಟ್ ಕೊಟ್ಟಿದ್ರಲ್ಲ ಇಕ್ಬಾಲ್ ಹುಸೇನ್ ಚೇಂಜ್ ಆಗೋದಕ್ಕೆ, ಮೂರನೇ ಗುರಿ ತಪ್ಪಲ್ಲ, ಈಗಿಟ್ಟಿರೋ ಗುರಿ ಫಿಕ್ಸ್ ಅಂತ ಹೇಳ್ತಾ ಇದ್ದಾರೆ. ಹಂಗಾದ್ರೆ ಅದಷ್ಟು ಸುಲಭವಾ? ಸಿದ್ದರಾಮಯ್ಯ ಅವರೇನು ಸುಮ್ಮನೆ ಕುತ್ಕೊಂಡಿದ್ದಾರಾ ಈ ವಿಚಾರದಲ್ಲಿ? ನೋಡಿದ್ರೆ ಇಲ್ಲ. ಸಿದ್ದರಾಮಯ್ಯ ಅವರು ಮೀಟಿಂಗ್ ಮೇಲೆ ಮೀಟಿಂಗ್, ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾನೆ ಇದ್ದಾರೆ. ಡಿ ಕೆ ಶಿವಕುಮಾರ್ ಇವತ್ತು ಕರೆದಂಥ ಮೀಟಿಂಗಿಗೆ ಅಟೆಂಡ್ ಆಗದೇನೆ ಡೆಲ್ಲಿಗೆ ಹೋಗಿದ್ದಾರೆ.
ಇದು ಸಿದ್ದರಾಮಯ್ಯ ಅವರಿಗೆ ಸೆಡ್ ಹೊಡೆದಿದ್ದಾರೆ ಡಿ ಕೆ ಶಿವಕುಮಾರ್. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಕರೆದಿರುವಂತಹ ಮೀಟಿಂಗ್ ಅಟೆಂಡ್ ಆಗದೇನೆ ಡೆಲ್ಲಿ ನಾಯಕರ ಮೀಟಿಂಗ್ ಹೋಗಿದ್ದಾರೆ ಅನ್ನೋದು. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ರು? ಡೆಲ್ಲಿ ನಾಯಕರ ಮೀಟಿಂಗ್ ಹೋಗ್ ಹೋಗ್ತೀರಾ ಅಂತ ಸಂದರ್ಭದಲ್ಲಿ ಮಾಧ್ಯಮಗಳು ಕೂಡ ಒಂದಿಷ್ಟು ಪ್ರಶ್ನೆಗಳನ್ನ ಎತ್ತಿದ್ರು. ಸಹಜವಾಗಿ ಹೇಳಂತ ಪ್ರಶ್ನೆ ಅದು. ರಾಜ್ಯದ ಮುಖ್ಯಮಂತ್ರಿ ಬದಲಾವಣೆ ಅಂತಂದ್ರೆ ಇದೇನು ಕಡಿಮೆ ವಿಚಾರವಾ? ಯಾವುದೋ ಸಣ್ಣ ಪುಟ್ಟ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಬದಲಾಯಿಸ್ತೀವಿ ಅಂದ್ರೂ ಕೂಡ ನಮ್ಮಲ್ಲಿ ದೊಡ್ಡ ದೊಡ್ಡ ದಂಗೆಗಳಾಗ್ತವೆ. ಅಂಥದ್ರಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಸಣ್ಣ ಪುಟ್ಟ ವಿಚಾರ ಅಲ್ಲ, ಸಹಜ. ಮಾಧ್ಯಮಗಳು ಕೇಳೋದು ಕೂಡ ಸಹಜ ಈ ಪ್ರಶ್ನೆಯನ್ನು. ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನನ್ನ ಆಸೆ ಆಕಾಂಕ್ಷೆಗಳು ಏನಿದಾವಲ್ಲ ಅದನ್ನು ನಾನು ಎಲ್ಲಿ ಮಾತಾಡಬೇಕು ಅದನ್ನು ಮಾತಾಡ್ತೀನಿ. ನಾನು ಕೇವಲ ರಾಜ್ಯದ ಉಪಮುಖ್ಯಮಂತ್ರಿ ಅಲ್ಲ, ಪಕ್ಷದ ಅಧ್ಯಕ್ಷ ಕೂಡ ಹೌದು. ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿ ಕೂಡ ನನ್ನ ಕೈಲಿದೆ. ಇನ್ನೇನು ಮಾರ್ಚ್ ಐದು ಆರನೇ ತಾರೀಕು ಬಂದ್ರೆ ಆರು ವರ್ಷ ಆಗುತ್ತೆ ಅವರು ಅಧಿಕಾರ ಹಿಡಿದು, ಪಕ್ಷದ ಅಧಿಕಾರ ನಾನು ಹೇಳ್ತಾ ಇರೋದು. ಅಂದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷ ಗಾದಿ ಆರು ವರ್ಷ ತುಂಬುತ್ತೆ. ಐದು ವರ್ಷಕ್ಕೆ ಸಹಜವಾಗಿ ಎರಡೋ ಮೂರೋ ವರ್ಷಕ್ಕೆ ಬದಲಾಗ್ತಾರೆ ಬೇರೆ ಬೇರೆ ಪಾರ್ಟಿಗಳಲ್ಲಿ. ಈ ಬಾರಿ ಆರನೇ ವರ್ಷಕ್ಕೆ ಕಾಲಿಟ್ಟಿದೆ. ಆರು ವರ್ಷ ತುಂಬಿದ್ರು ಕೂಡ ಬದಲಾವಣೆ ಲಕ್ಷಣಗಳು ಕಾಣ್ತಾ ಇಲ್ಲ. ಅದಕ್ಕೂ ಕೂಡ ಒಂದಿಷ್ಟು ಪೈಪೋಟಿ ಇದೆ. ಸತೀಶ್ ಜಾರಕಿಹೊಳಿ ಅವರಂತೆ ಅವರಂತೆ ಇವರಂತೆ ಅಂತ ಒಂದಿಷ್ಟು ಚರ್ಚೆಗಳು ನಡೀತಾನೆ ಇದಾವೆ. ಅದು ಇನ್ನೂವರೆಗೂ ಕೂಡ ಏನು ಬದಲಾಗಿಲ್ಲ. ಅದೇನಾದ್ರು ಬದಲಾದ್ರೆ ಸಿ ಎಂ ಸ್ಥಾನನೂ ಬದಲಾಗಬೇಕು ಅನ್ನೋ ಅನ್ನೋ ನಿಟ್ಟಿನಲ್ಲೇ ಚರ್ಚೆ ಹೇಳ್ತಾ ಇದೆ. ಸೊ ಅದನ್ನು ಮುಟ್ಟಕ್ಕೆ ಹೋದ್ರೆ ಇದನ್ನು ಕೂಡ ನಮ್ಮ ಹತ್ರನೇ ಬರ್ತಾರೆ ಅನ್ನೋ ಮಟ್ ನಿಟ್ಟಿನಲ್ಲಿ ಒಂದಿಷ್ಟು ನಾಯಕರು ಸುಮ್ಮನಿದ್ದಾರೆ. ಸೊ ಇವತ್ತಿನ ಸಭೆಗೆ ಹಾಜರಾಗದೇ ಇರೋದು ಅಗೈನ್ ಮತ್ತೊಂದು ಸುತ್ತಿನ ಪ್ರಯತ್ನ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿ ನಾಯಕರನ್ನ ಮೀಟ್ ಮಾಡಿ ಏನಾದರೂ ಮಾಡಿ ಈಗಲಾದರೂ ಕಾಲ ನಿಗದಿ ಮಾಡ್ಕೋಬೇಕು. ಆ ಕಾಲ ನಿಗದಿ ಯಾವಾಗ ಬರುತ್ತೆ? ಬಜೆಟ್ ನಂತರದಲ್ಲಾದರೂ ತನಗೆ ಅಧಿಕಾರ ಹಸ್ತಾಂತರ ಆಗ್ಬೋದು ಅನ್ನೋದು. ಮತ್ತೊಂದು ಮಾತನ್ನು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಅವರು, ನಾವೇನ್ ಮಾತಾಡಿದ್ದೀವಿ ಅನ್ನೋದು ಸಿದ್ದರಾಮಯ್ಯ ನಮಗೂ ಇಬ್ಬರಿಗೂ ಕೂಡ ಗೊತ್ತಿದೆ, ನಾವೇನ್ ಕದ್ದು ಮುಚ್ಚಿ ಮಾತಾಡಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಅಟ್ the same time ಅದೇ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡಿರ್ಬೇಕು, ಅಧಿಕಾರ ಹಸ್ತಾಂತರ ವಿಚಾರ ಬಂದ್ರೆ ಯಾರು ಕೂಡ ಮಾತಾಡಬಾರ್ದು. ಹಂಗಾರೆ ಯಾರಿಗೆ ಹೇಳಿದ್ರು ಈ ಮಾತನ್ನ? ಒಂದ್ ಕಡೆ ಸಿದ್ದರಾಮಯ್ಯ ಅವರು ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಪದೇ ಪದೇ ಮಾತಾಡ್ತಾ ಇದ್ದಾರೆ. ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲೂ ಮಾತಾಡಿದ್ರು, ಈಗ ಮನೆ ತನ ಮಾತಾಡಿದ್ರು, ಮಾಧ್ಯಮರು ಕೇಳಿದಾಗೆಲ್ಲ ಮಾತಾಡ್ತಾರೆ, ಐದು ವರ್ಷ ಇರ್ತಾರ ನಮ್ಮ ತಂದೆ ಅಂತ. ಇನ್ನೊಂದ್ ಕಡೆ ಇಕ್ಬಾಲ್ ಹುಸೇನ್, ಇನ್ನೊಂದ್ ಕಡೆ ಕುದ್ಲೂರು ಉದಯ್, ಇನ್ನೊಂದ್ ಕಡೆ ಕುಣಿಗಲ್ ರಂಗನಾಥ್, ಇನ್ನೊಂದ್ ಕಡೆ ಬಸವರಾಜ್ ಶಿವಗಂಗಾ, ಇನ್ನೊಂದ್ ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ತಮ್ಮ ಚನ್ನರಾಜ್ ಹಟ್ಟಿಹೊಳಿ, ಒಬ್ಬರಾದ್ಮೇಲೆ ಒಬ್ಬರು ಮಾತಾಡೋದು ಶುರು ಮಾಡಿದ್ದಾರೆ. ಇವರೆಲ್ರಿಗೂ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ, ಸದ್ಯಕ್ಕೆ ಬಾಯಿ ಮುಚ್ಕೊಂಡಿರಿ ಅನ್ನುವ ಸಂದೇಶ. ಸೊ ಈಗ ರಾಜಕೀಯ ವಲಯದಲ್ಲಿ ಮತ್ತದೇ ಚರ್ಚೆ.
ಅಂದ್ರೆ ಬಾಯಿ ಮುಚ್ಕೊಂಡಿರಿ ಅನ್ನೋದ್ರ ಹಿಂದೆನೂ ಕೂಡ ಒಂದು ಸಂದೇಶ ಇದೆ. ಈ ಯುದ್ಧದಿಂದ ಏನೂ ಕೂಡ ಸಾಧಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಡಿ ಕೆ ಶಿವಕುಮಾರ್ ಅವರಿಗೆ ಗೊತ್ತಾಗ್ತಾ ಇದೆ. ಅಗೈನ್ ನಾನು ಸೈಲೆಂಟ್ ಆಗೇನೆ ಸಿದ್ದರಾಮಯ್ಯ ಅವರು ಹೇಳಿದಂತೆ ಕೇಳಿನೇ ಅಧಿಕಾರವನ್ನ ಪಡಿತೀನಿ ಅನ್ನೋದಕ್ಕೆ ಸೂತ್ರಕ್ಕೆ ಬಂದಂಗಿದೆ. ಸೊ ಕಾಲಿನಿಂದ ಒದ್ದು ಕಿತ್ಕೊಳ್ಳೋ ನಿರ್ಧಾರ ಇತ್ತಲ್ಲ, ಅದು ಈಗ ಅಷ್ಟು ಆ ಮಟ್ಟದಲ್ಲಿ ಇದ್ದಂಗೆ ಕಾಣಿಸ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ಅವ್ರ ನೇಚರ್ ಕೂಡ ಹಾಗೇನೆ ಈಗ ಸ್ವಲ್ಪ ಬದಲಾದಂಗೆ ಕಾಣಿಸ್ತಾ ಇದೆ. ಮೊದಲೇ ನೀವು ಆ ರಗಡ್ ಡಿ ಕೆ ಶಿವಕುಮಾರ್ ಇದ್ರಲ್ಲ, ಆ ಡಿ ಕೆ ಶಿವಕುಮಾರ್ ಈಗ ಕಾಣಿಸ್ತಾ ಇಲ್ಲ. ಬದಲಾಗಿ ಎಲ್ಲದನ್ನೂ ಕೂಡ ಸಾಫ್ಟ್ ಆಗೇ ಹೋಗೋಣ ಅನ್ನುವ ನೇಚರ್ ಕಾಣಿಸ್ತಾ ಇದೆ. ಅವ್ರ ತಮ್ಮ ಡಿ ಕೆ ಸುರೇಶ್ ಅವರು ಕೂಡ ಅದೇ ನಡೆಯನ್ನು ಈಗ ಅನುಸರಿಸ್ತಾ ಇದ್ದಾರೆ. ಯಾಕೆಂದ್ರೆ ಯಾವಾಗಲೂ ಕೂಡ ಸದಾ ಡಿ ಕೆ ಶಿವಕುಮಾರ್ ಅವ್ರ ಜೊತೆಗೆ ನಿಲ್ಲೋರು ಫಸ್ಟ್ ಯಾರು ಅಥವಾ ಮಾತಾಡೋರು ಯಾರು ಅಂತಂದ್ರೆ ಅವ್ರ ತಮ್ಮನೇ. ಅಷ್ಟು ಉತ್ತಮವಾದಂಥ ಬಾಂಧವ್ಯ ಇದೆ. ನೀವು ಆ E D case, I T case ಆದಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವ್ರ ತಮ್ಮ ಸುರೇಶ್ ಅವ್ರನ್ನ ನೋಡ್ಬೇಕಿತ್ತು ನೀವು. ಯಾವ ಮಟ್ಟದಲ್ಲಿ ಅವರು ಅಣ್ಣನನ್ನು ಉಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದು ನೀವೆಲ್ಲ ನೋಡಿದ್ದೀರ ಅದನ್ನ. ಸೊ ಈಗ ಸುರೇಶ್ ಕೂಡ ಅಷ್ಟೇ ಸಾಫ್ಟ್ ಆಗಿದ್ದಾರೆ. ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಯವರ ಮನವೊಲಿಸಿನೇ ನಾವು ಅಧಿಕಾರವನ್ನು ತಗೋಬೇಕು, ಅಥವಾ ನಮ್ಮ ಅಣ್ಣನ ಹಣೆಯಲ್ಲಿ ಅದನ್ನು ಬರೆದಿದ್ರೆ ಅದಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅವರು ಯೋಚನೆ ಮಾಡ್ದಂಗಿದೆ. ಒಟ್ಟಾರೆ ರಾಜ್ಯ ರಾಜಕಾರಣದಲ್ಲಿ ಈ ಗುಸುಗುಸು ಅಂತೂ ಮುಂದುವರೆದೇ ಇದೆ, ಇದರಲ್ಲೇನು ಡೌಟ್ ಇಲ್ಲ. ಎಲ್ಲ ಬಣದ ನಾಯಕರು ಮಾತನಾಡ್ತಾ ಇದ್ದಾರೆ. ಆದರೆ ಕೇಂದ್ರ ನಾಯಕರ ನಡೆ ಏನಿದೆ ಅನ್ನೋದು ಅಥವಾ ಕಾಂಗ್ರೆಸ್ ಹೈಕಮಾಂಡ್ ನಡೆ ಏನಿರೋ ಇದೆ ಅನ್ನೋದು ಇದುವರೆಗೂ ಕೂಡ ಗುಪ್ತವಾಗೇ ಇದೆ. ಬಹುಶಃ ಅದಕ್ಕೆ ಈ ವಾರದಲ್ಲಿ ಉತ್ತರ ಸಿಗಬಹುದು ಅಂತ ಎಲ್ಲರೂ ಭಾವಿಸಿದ್ದಾರೆ. ಇದಿಷ್ಟು ನನಗೆ ತಿಳಿದಂಥ ಮಾಹಿತಿ. ಹಾಗೇನೆ ನಿಮ್ಗೇನಾದ್ರೂ ಹೆಚ್ಚಿನ ಮಾಹಿತಿ ಈ ಬಗ್ಗೆ ಇದ್ರೆ ದಯವಿಟ್ಟು ಅದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೇನೆ ನೀವೇನಾದ್ರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತೆ ಲೈಕ್ ಮಾಡಿ. Thank you.
For business and personal promotions in SumanTV Kannada, please contact nine six eight six three seven triple six three.